ಸಿಎಂ ಪತ್ನಿ ಸೈಟ್ ವಾಪಸ್ ಕೊಟ್ಟಿದ್ದಕ್ಕೆ ಧನ್ಯವಾದ ಹೇಳಿಲ್ಲ, ಸೈಟ್ಗಳನ್ನ ಮುಡಾ ವಾಪಸ್ ಪಡೆದಿದ್ದಕ್ಕೆ ನಾನು ಧನ್ಯವಾದ ಹೇಳಿದ್ದೇನಷ್ಟೇ. TV5ಗೆ ಸಾಮಾಜಿಕ ಕಾರ್ಯಕರ್ತ TJ Abraham ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ನಾನು thanks ಹೇಳಿದ್ದು ಸಿಎಂ ಪತ್ನಿ ಕೊಟ್ಟಿದ್ದಾರೆ ಅಂತಲ್ಲ, ಮುಡಾ ವಾಪಸ್ಸು, ಮುಡಾ ಅವರು ವಾಪಸ್ ಪಡೆದಿದ್ದಕ್ಕೆ ನಾನು thanks ಹೇಳಿದ್ದೇನಷ್ಟೇ, ಅದ್ರ ಬಿಟ್ಟರೆ ಅದ್ರ ಬೇರೆ ಅರ್ಥ ಇಲ್ಲ ಅಂತ TJ Abraham ಈಗ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಸೈಟ್ಗಳನ್ನ ವಾಪಸ್ ಕೊಟ್ಟಿದ್ದಕ್ಕೆ ಹೋರಾಟ ನಿಲ್ಲಿಸಲ್ಲ, ದಾಖಲೆಗಳು ನನ್ನ ಹತ್ರ ಇದೆ, ತಲೆ ಕೆಳಗೆ ಹೋದ್ರೂ ಕೂಡ, ತಲೆಗಳ ನಿಂತರೂ ಕೂಡ ಕೇಸ್ ಬೀಳಲ್ಲ, ದಾಖಲೆಗಳ ಮೇಲೆ ಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಹಾಗೆ 28ರಂದು ಮೂಡಾ ಕೇಸ್ಗೆ ಹೊಸ ರೂಪವನ್ನ ಕೊಡ್ತಿದ್ದೇವೆ. ಅಂದ್ರೆ ಮತ್ತೇನು ದಾಖಲೆ ರಿಲೀಸ್ ಅನ್ನು ಮಾಡಬಹುದು ಅಂತ ಅನ್ನಿಸ್ತಾ ಇದೆ. ಮೂಡಾ ಅಕ್ರಮದ ವಿಚಾರಣೆ ಬಗ್ಗೆ TJ Abraham ಹೇಳಿಕೆ ಕೊಟ್ಟಿದ್ದಾರೆ.
ಹಗರಣದ ಆರೋಪಕ್ಕೆ ಸಂಬಂಧಪಟ್ಟಂತೆ ದೂರುದಾರರಾದ TJ Abraham ನಮ್ಮ ಜೊತೆ ಇದ್ದಾರೆ. ಸರ್, ಎಲ್ಲೋ ಒಂದ್ ಕಡೆ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ ಮೇಲೆ ಒತ್ತಡ ಜಾಸ್ತಿ ಆಗ್ತಾ ಇದೆ ಅಂತ ಕೆಲವೊಂದು ಹೇಳಿಕೆಗಳು ಅದನ್ನ ರಿಲೀಫ್ ಮಾಡ್ತಾ ಇದೆಯಾ ಅಂತ
ಯಾವ ಹೇಳಿಕೆಗಳು?
ಒಂದು ಇವತ್ತು ಕೂಡ ನೀವು ಹೇಳಿದ್ದೀರಾ, ಸೈಟ್ ಅವ್ರನ್ನ ವಾಪಸ್ ಕೊಟ್ಟಿರೋದಕ್ಕೆ ನಾನು ಧನ್ಯವಾದ ಅರ್ಪಿಸ್ತೀನಿ ಅಂತ ಹೇಳ್ಬಿಟ್ಟು. ಎಲ್ಲೋ ಒಂದು ಕಡೆ ತನಿಖೆಗೆ ಸಂಬಂಧಪಟ್ಟಂತೆ ಇದೊಂದು ಸ್ವಲ್ಪ ಏರಿಳಿತ ಕಾಣುತ್ತಾ ಅಂತ.
ಇಲ್ಲ, ಈಗ ಸರ್ಕಾರದ ಜಮೀನು ನನ್ನ ಅಪ್ಲಿಕೇಶನ್ ಒಂದು ತಿಂಗಳ ಹಿಂದೆ ನಾನು ಹಾಕಿದ್ದೆ ಮೂಡಾ ಕಮಿಷನರ್ಗೆ. ಆ 14 ಅಕ್ರಮವಾಗಿ ತೊಗೊಂಡಿದ್ದಾರೆ, ಅದನ್ನು ವಾಪಸ್ ಪಡ್ಕೊಳ್ಳೋ ಪ್ರಕ್ರಿಯೆ ಪ್ರಾರಂಭ ಮಾಡಿ ಅಂತ. ಆ ಪ್ರಕ್ರಿಯೆಗೆ ಸಾಥ್ ಕೊಟ್ಟಂಗೆ ಇವರು ವಾಪಸ್ ಕೊಟ್ಟಿದ್ದಾರೆ. ಅದೆಲ್ಲೋ ಬಿಡ್ತದೆ ಸೈಟು. ಈಗ ಕೇಸ್ ಮುಗಿದ ಮೇಲೆ ಜಪ್ತಿ ಮಾಡೋ ಬದಲು ಈಗಲೇ ಬಂದು ಕೂತು ಬಿಡ್ತಾ ಸರ್ಕಾರದ ಇದರಲ್ಲಿ ಬಂತ ಅಧೀನದಲ್ಲಿ ಬಂದಿದೆಯಾ ಜಾಗ, ಅದಕ್ಕೆ ನನಗೆ ಸಂತೋಷ ಬಂದಿದೆ. ಹಾಂ,
ಸರ್, ಮುಂದಿನ ಹಾಗಾದ್ರೆ ತನಿಖೆಗೆ ಇದೆಲ್ಲೋ ಒಂದು ಸ್ವಲ್ಪ ಸಮಸ್ಯೆಗಳಾಗ್ತಾವಂತ, ಅಂದ್ರೆ ಸೈಟು ವಾಪಸ್ ಕೊಟ್ಟಿರೋದಕ್ಕೆ ಸಂಬಂಧಪಟ್ಟಂತೆ ಜೊತೆಗೆ ನಿಮ್ಮ ಹೇಳಿಕೆಗಳಿಗೆ ಸಂಬಂಧಪಟ್ಟಂತೆ ಈಗ ಸದ್ಯಕ್ಕೆ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು
ಹೆಂಗಾಗ್ತದೆ ಅಂತ ನನಗೆ ಒಂದು ಸ್ವಲ್ಪ ವಿವರಣೆ ಕೊಡಿ. ಈಗ ಮರ್ಡರ್ ಕೇಸ್ ಆದರೆ 4 ಜನ ಸಾಕ್ಷಿಗಳು ನೋಡೋದ್ರಪ್ಪ, ಆಮೇಲೆ ಟ್ರಯಲ್ ಬಂದಾಗ ಅದರಲ್ಲಿ ಒಬ್ಬ ಲೆಫ್ಟ್ ಅಂದ, ಇನ್ನೊಬ್ಬ ರೈಟ್ ಅಂದ, ಇದಕ್ಕೆ ಸಾಕ್ಷಿ ಇಲ್ದರ ಆಯಿತು ಬಿದ್ದೋಯ್ತು ಕೇಸು ಅಂತ. ಇದೆಲ್ಲ ಆಧಾರ, ಇದು ಡಾಕ್ಯುಮೆಂಟ್ ಬೇಸ್ಡು. ಇದರಲ್ಲಿ ಎಲ್ಲಿ ಚೇಂಜ್ ಮಾಡ್ತೀರಿ ನೀವು? ಈಗ ನಾನು ಅಲ್ಲೋಗಿ ಇವ್ರಿಗೇನು ಹೇಳಿದ್ದೀನಿ ಅಂತ ಹೇಳಿದ್ರೆ, ಆ ಸೈಟ್ಗಳನ್ನು ಯಾರಿಗೂ ಹಂಚಿಕೆ ಮಾಡಬೇಡಿ. ಅದಕ್ಕೆ ಅವರು ಅದೇ ಕಮಿಷನರು ಕ್ಲೀನಾಗಿ ಹೇಳಿದ್ರು, ಇಲ್ಲ ಸರ್ ಅದನ್ನು ಮೊದಲೇ ನಾವು ಯೋಚನೆ ಮಾಡಿದ್ವಿ, ಕಾನೂನಾತ್ಮಕವಾಗಿ ಎಲ್ರಿಗೂ ಮಾತಾಡ್ಸಿದ್ದೀವಿ, ಅವರು ಸಲಹೆ ಪಡ್ಕೊಂಡೇ ಮಾಡಿರೋದು, ನಾವು ಯಾರಿಗೂ ಅದನ್ನು ಅಲೌಟ್ ಮಾಡಲ್ಲ. ಯಾಕಂತೇಳಿದ್ರೆ ಅದು ಪ್ರೊಸೀಜರ್ ಅದು ಕ್ರೈಮ್. ಆ ಕ್ರೈಮ್ಗೆ ಕೊನೆಗೆ ಅದು ಕೇಳ್ಬೋದು, it is ಇರ್ರೆಸ್ಪೆಕ್ಟ್. ಆ ಸೈಟ್ ಇಲ್ಲದೇ ಇದ್ರು ಇದು ಅಕ್ರಮನೇ, ಯಾಕಂದರೆ ದಾಖಲೆಗಳು ಪ್ರೂಫು. ಆ ಸೈಟ್ ನೋಡ್ಕೊಂಡು ಇದೇ ಸೈಟು ಅಂತ ಹೇಳಿದ್ರೆ ಮಾತ್ರನೇ ಆಗೋದು ಇದೆ. ಬಟ್ ನಮಗೆ ನಾ ಹೇಳಿದೆ, ಫಾರ್ ಎನಿ ಕಾಂಪ್ಲಿಕೇಶನ್ ಇಲ್ದಿರೋದಕ್ಕೆ ನೀವು ಹಂಗೆ ದಯವಿಟ್ಟು ಇಡಿ ಅಂತ ಹೇಳಿದ್ದೀವಿ. ಅವರು ಇಡ್ತೀವಿ ಅಂತ ತೀರ್ಮಾನ ಮಾಡಿದ್ದಾರೆ. Yes, thank you.
ಇದಿಷ್ಟು ಸಾಮಾಜಿಕ ಕಾರ್ಯಕರ್ತ TJ Abraham ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಚಂದ್ರ ಜೊತೆ ಹೆಲೆನ್ ಸ್ವಾಮಿ, TV5 Bengaluru.